ಕರ್ನಾಟಕದ ಹೃದಯ, ಕ್ಯಾಪಿಟಲ್ ಸಿಟಿ, ಭಾರತದ silicon city, garden city, startup capital ಎಂದ ತಕ್ಷಣ ನಮಗೆ ನೆನಪಿಗೆ ಬರುವುದು ನಮ್ಮ ಕರ್ನಾಟಕದ ರಾಜಧಾನಿಯಾಗಿರುವ ಬೆಂಗಳೂರು. ನಮ್ಮ ಹೆಮ್ಮೆಯ ಬೆಂಗಳೂರಿನ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಯೋಣ. ಬೆಂಗಳೂರಿನ ಇತಿಹಾಸದಿಂದ ಅಭಿವೃದ್ಧಿಯವರೆಗೆ, ಇಲ್ಲಿನ ಪ್ರಸಿದ್ಧ ಸ್ಥಳಗಳು, ಆಹಾರ, ಸಂಸ್ಕೃತಿ ಎಲ್ಲದರ ಕುರಿತಾಗಿ ತಿಳಿಯೋಣ. ಬನ್ನಿ ಸ್ನೇಹಿತರೆ, ಬೆಂಗಳೂರು ಹೆಸರಿನ ಹಿಂದೆ ಇರುವ ಮೂಲ ಅಥವಾ ನೈಜ ಕಥೆ ಏನೆಂದು ತಿಳಿಯೋಣ. ಬೆಂಗಳೂರು ಎಂಬ ಹೆಸರಿನ ಹಿಂದೆ ಮೂರು ಪ್ರಮುಖ ಕಥೆಗಳಿವೆ. ಹಿಂದೆ ಬೆಂಗಳೂರನ್ನು ಬೆಂದಕಾಳೂರು ಎಂದು ಕರೆಯಲಾಗುತ್ತಿತ್ತು. ಹೀಗೆ ಏಕೆ ಕರೆಯಲಾಗುತ್ತಿತ್ತು ಎಂದರೆ, ಹೊಯ್ಸಳ ಸಾಮ್ರಾಜ್ಯದ ಅರಸ ಎರಡನೆಯ ವೀರಬಲ್ಲಾಳ ದಕ್ಷಿಣ ಭಾಗಕ್ಕೆ ಬೇಟೆಗೆ ಹೋಗಿದ್ದಾಗ ಅರಣ್ಯದಲ್ಲಿ ದಾರಿ ತಪ್ಪುತ್ತಾರೆ. ಅವರು ಹಸಿವು ಬಾಯಾರಿಕೆಯಿಂದ ಬಹಳ ದಣಿದು ಬಳಲುತ್ತಿರುವಾಗ ಅಲ್ಲಿಯೇ ಹತ್ತಿರದ ವೃದ್ಧೆಯ ಮನೆಗೆ ಹೋಗುತ್ತಾರೆ. ಆಗ ಆ ವೃದ್ಧೆ ತನ್ನ ಬಳಿ ಇದ್ದಂತಹ ಏಕೈಕ ಆಹಾರವಾದಂತಹ ಬೆಂದ ಕಾಳು ಅಥವಾ ಬೇಯಿಸಿದ ಕಾಳನ್ನು ನೀಡುತ್ತಾಳೆ. ರಾಜನು ಆ ಊಟವನ್ನು ಬಹಳ ಆನಂದದಿಂದ ಸ್ವೀಕರಿಸಿ, ಈ ಬೆಂದ ಕಾಳು ನನ್ನ ಜೀವವನ್ನು ಉಳಿಸಿತು ಎಂದು ಆ ಅಜ್ಜಿಗೆ ಕೃತಜ್ಞನಾಗುತ್ತಾನೆ. ರಾಜನು ಅಲ್ಲಿಂದ ತೆರಳುವಾಗ ಆ ಊರನ್ನು ಬೆಂದ ಕಾಳೂರು ಎಂದು ಹೇಳುತ್ತಾರೆ. ತದನಂತರ ಕಾಲಕ್ರಮೇಣ ಬೆಂದ ಕಾಳೂರಿನಿಂದ ಬೆಂಗಕಾಳೂರು, ನಂತರ ಬೆಂಗಳೂರು ಎಂದು ಪ್ರಸಿದ್ಧವಾಯಿತು. ಇತಿಹಾಸದ ಶಾಸನಗಳಲ್ಲಿ ಬೆಂಗಳೂರಿನ ಹಳೆಯ ರೂಪಗಳು ಕಂಡುಬರುತ್ತವೆ. 9ನೇ ಶತಮಾನದ ಶಾಸನದಲ್ಲಿ ಬೆಂಕೂರು, 10ನೇ ಶತಮಾನದ ಶಾಸನದಲ್ಲಿ ಬೇಂಗಾವೂರು, ಇನ್ನು 12ನೇ ಶತಮಾನದಲ್ಲಿ ಬ್ರಿಟಿಷರು ಬ್ಯಾಂಗ್ಳೂರ್ ಎಂದು ಕರೆಯುತ್ತಿದ್ದರು. 16ನೇ ಶತಮಾನದಲ್ಲಿ ಬೆಂಗಳೂರು ಎಂದು ಕನ್ನಡದಿಂದ ನಾಮಾಂಕಿತಗೊಂಡಿತು. ಬೆಂಗಳೂರು ನಗರದ ಸ್ಥಾಪನೆ ಹಾಗೂ ಇತಿಹಾಸದ ಕುರಿತು ನೋಡೋಣ. ಬೆಂಗಳೂರು ನಗರದ ಸ್ಥಾಪಕರಾದಂತಹ ಕೆಂಪೇಗೌಡ ಇವರು 1526ರಲ್ಲಿ ಬೆಂಗಳೂರು ನಗರವನ್ನು ಸ್ಥಾಪನೆ ಮಾಡುತ್ತಾರೆ. ಬೆಂಗಳೂರು ನಗರದ ಇತಿಹಾಸಕ್ಕೆ ಅಡಿಪಾಯ ಹಾಕಿದ ನಾಡಪ್ರೇಮಿಯಾದ ಕೆಂಪೇಗೌಡ ಇವರನ್ನು ನಾಡಪ್ರಭು ಎಂದು ಕರೆಯಲಾಗುತ್ತದೆ. ಮಲ್ಲೇಶ್ವರಂ, ಮಡಿವಾಳ, ಹುಲ್ಸೂರು ಪ್ರದೇಶ ಹಾಗೂ ಕಂಠೀರವ ಸ್ಟುಡಿಯೋ ಹತ್ತಿರ ನಾಲ್ಕು ಗೋಪುರಗಳನ್ನು ನಿರ್ಮಿಸಲಾಯಿತು. ಇವುಗಳಿಗೆ ಬ್ಯಾಂಗ್ಳೂರ್ ಹೆರಿಟೇಜ್ ಟವರ್ಸ್ ಎಂದು ಹೇಳಲಾಗುತ್ತದೆ. ಕೆಂಪೇಗೌಡರಿಗೆ ಒಂದು ಕನಸು ಇತ್ತು. ಸುಗಮವಾದ, ವಾಣಿಜ್ಯವಾಗಿ ಅಭಿವೃದ್ಧಿಯಾದ, ಎಲ್ಲ ವರ್ಣ ಹಾಗೂ ಧರ್ಮಗಳಿಗೂ ನ್ಯಾಯ ಸಿಗುವ ನಗರ ನಿರ್ಮಿಸಬೇಕು ಎಂದು. ಬೆಂಗಳೂರು ಕರ್ನಾಟಕ ರಾಜ್ಯ ರಾಜಧಾನಿಯಾಗಿ ಆಡಳಿತ ಹಾಗೂ ರಾಜಕೀಯ ಕೇಂದ್ರವಾಗಿದೆ. ದೇಶದ ಪ್ರಮುಖ ಕಟ್ಟಡಗಳಿಗೆ ಇದು ಮೂಲ ಸ್ಥಾನವಾಗಿದೆ. ಬೆಂಗಳೂರು ಇಂದು ವಿಶ್ವದ ಟಾಪ್ 5 ಟೆಕ್ ಸಿಟೀಸ್ಗಳಲ್ಲಿ ಒಂದಾಗಿದೆ. ಉದ್ಯಮ ಕ್ಷೇತ್ರದಲ್ಲಿ IT city ಹಾಗೂ ಸ್ಟಾರ್ಟ್ಅಪ್ ಹಬ್ ಎಂಬ ಬಿರುದನ್ನು ಹೊಂದಿದೆ. ದೊಡ್ಡ IT ಕಂಪನಿಗಳಾದ ಇನ್ಫೋಸಿಸ್, ವಿಪ್ರೋ, TCS, IBM, Accenture, Intel, Microsoft, Google ಮೊದಲಾದ ದೊಡ್ಡ IT ಕಂಪನಿಗಳ ನೆಲೆಯಾಗಿದೆ. ಫ್ಲಿಪ್ಕಾರ್ಟ್, ಸ್ವಿಗ್ಗಿ, ಓಲಾ, ಬೈಜೂಸ್, ರೇಜರ್ ಪೇ, ಫೋನ್ ಪೇ ಇವೆಲ್ಲವುಗಳ ತವರೂರಾಗಿ ಸ್ಟಾರ್ಟ್ಅಪ್ ಕ್ಯಾಪಿಟಲ್ ಆಗಿದೆ. ಬಾಹ್ಯಾಕಾಶ ಹೃದಯವಾಗಿರುವ ಇಸ್ರೋದ ಮುಖ್ಯ ಕಚೇರಿಯು ಬೆಂಗಳೂರಿನಲ್ಲಿಯೇ ಇದೆ. ಚಂದ್ರಯಾನದಿಂದ ಗಗನಯಾನದವರೆಗೂ ಬೆಂಗಳೂರು ಭಾರತದ ಬಾಹ್ಯಾಕಾಶ ಯಾನಕ್ಕೆ ಮಾರ್ಗದರ್ಶಕವಾಗಿದೆ. ಹಾಗೆಯೇ ಡಿಆರ್ಡಿಒ, ಬಿಇಎಲ್, ಎಚ್ಎಎಲ್ ಮೊದಲಾದ ಬಾಹ್ಯಾಕಾಶ ಸಂಸ್ಥೆಗಳ ತವರೂರಾಗಿದೆ. ಹಾಗೆಯೇ ಬೆಂಗಳೂರನ್ನು ಗಾರ್ಡನ್ ಸಿಟಿ ಅಥವಾ ಉದ್ಯಾನವನಗಳ ನಗರಿ ಎಂದು ಹೇಳಲಾಗುತ್ತದೆ. ಲಾಲ್ ಬಾಗ್ botanical garden, Cubbon park, JP park, butterfly park, Brindavan garden, Indira Gandhi musical fountain park ಹಾಗೂ ಇನ್ನಿತರ ಅನೇಕ ಕಣ್ಮನ ಸೆಳೆಯುವ ಉದ್ಯಾನವನಗಳ ನಗರ ಬೆಂಗಳೂರು ಆಗಿದೆ. ಬೆಂಗಳೂರು ಭಾರತದ ಪ್ರಮುಖ ಶಿಕ್ಷಣ ಕೇಂದ್ರವಾಗಿದೆ. ಐಐಎಸ್ಸಿ, ಐಐಎಂ ಬ್ಯಾಂಗ್ಳೂರ್, ನಿಮ್ಹಾನ್ಸ್, ಕ್ರಿಸ್ಟ್ ಯೂನಿವರ್ಸಿಟಿ, RV, PES, BMS, MSRIT ಮೊದಲಾದ ಶೈಕ್ಷಣಿಕ ಕೇಂದ್ರಗಳು ಬೆಂಗಳೂರಿನಲ್ಲಿಯೇ ಇವೆ. ಆದ್ದರಿಂದ ದೇಶದ ವಿವಿಧೆಡೆಗಳಿಂದ ವಿದ್ಯಾರ್ಥಿಗಳು ಬೆಂಗಳೂರಿಗೆ ಬರುತ್ತಾರೆ. ಏರ್ಪೋರ್ಟ್, ಮೆಟ್ರೋ, ಬಿಎಂಟಿಸಿ ಸಾರಿಗೆ ವ್ಯವಸ್ಥೆಗಳಾಗಿವೆ. ಭಾರತದಲ್ಲಿ ವೇಗವಾಗಿ ಬೆಳೆಯುತ್ತಿರುವ ಮೆಟ್ರೋ ಬೆಂಗಳೂರಿನ ನಮ್ಮ ಮೆಟ್ರೋ ಆಗಿದೆ. ಬಿಎಂಟಿಸಿ ಬಸ್ಸುಗಳು 24x7 ಸೇವೆಗಳನ್ನು ನೀಡುತ್ತವೆ. ಜಗತ್ತಿನ ಟಾಪ್ ಏರ್ಪೋರ್ಟ್ಗಳಲ್ಲಿ ಒಂದಾದ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇರುವುದು ಸಹ ಬೆಂಗಳೂರಿನಲ್ಲಿಯೇ. ಹೊಸ ಟರ್ಮಿನಲ್ 2 ಪ್ರಕೃತಿ ಆಧಾರಿತ ವಿನ್ಯಾಸದಿಂದ ಪ್ರಸಿದ್ಧವಾಗಿದೆ. ಬೆಂಗಳೂರಿನಲ್ಲಿ ಪ್ರಮುಖ ದೇವಾಲಯಗಳಾದಂತಹ ಇಸ್ಕಾನ್ ಟೆಂಪಲ್, ಬುಲ್ ಟೆಂಪಲ್, ದೊಡ್ಡ ಗಣಪತಿ ಟೆಂಪಲ್, ಗವಿ ಗಂಗಾಧರೇಶ್ವರ ಟೆಂಪಲ್, ಕೋಟೆ ವೆಂಕಟರಮಣ ಟೆಂಪಲ್, ಬನಶಂಕರಿ ಅಮ್ಮ ದೇವಸ್ಥಾನ, ಚಾಮುಂಡೇಶ್ವರಿ ಟೆಂಪಲ್, ಶ್ರೀ ಸಿದ್ಧಗಂಗಾ ಮಠ, ಶ್ರೀ ಮಾರಮ್ಮ ಟೆಂಪಲ್ ಮೊದಲಾದ ದೇವಾಲಯಗಳ ಪುಣ್ಯಸ್ಥಾನವಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರದ ಪ್ರಮುಖ ಆಡಳಿತ ಕೇಂದ್ರವಾಗಿರುವ ವಿಧಾನಸೌಧ ಭಾರತದ ದೊಡ್ಡ ಹಾಗೂ ಸುಂದರ ಸರ್ಕಾರಿ ಕಟ್ಟಡಗಳಲ್ಲಿ ಒಂದಾಗಿದೆ. ಬೃಹತ್ ಗೋಪುರ, ದಕ್ಷಿಣ ಭಾರತೀಯ ದೇವಾಲಯ ಶೈಲಿಯ ಕಲಾಕೃತಿ, ಗಾಜಿನ ಶಿಲ್ಪಗಳು, ಶಿಲಾಶಾಸನಗಳು ಕಟ್ಟಡದ ಅಂದವನ್ನು ಹೆಚ್ಚಿಸುತ್ತವೆ. ರಾತ್ರಿಯ ಲೈಟಿಂಗ್ಗಳು ಪ್ರತಿ ರಾತ್ರಿಯ ಸೌಂದರ್ಯವನ್ನು ಹೆಚ್ಚಿಸುತ್ತವೆ. ಸ್ನೇಹಿತರೆ, ಇದಾಗಿತ್ತು IT city, garden city, silicon ವ್ಯಾಲಿಯ ಸಂಪೂರ್ಣ ವೈಶಿಷ್ಟ್ಯಗಳು. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿನ ಮಾಹಿತಿಯು ನಿಮಗೆ ಇಷ್ಟವಾದರೆ ವಿಡಿಯೋಗೆ ಲೈಕ್ ಮಾಡುವುದನ್ನು ಮರೆಯಬೇಡಿ. ಹಾಗೆಯೇ Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಿಮ್ಮಲ್ಲೂ ಕನ್ನಡದ ಕುತೂಹಲ ಹೆಚ್ಚಾಗುವುದು. ಮುಂದಿನ ವಿಡಿಯೋದಲ್ಲಿ ಕನ್ನಡದ ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ತೆ.